ಜನೇವರಿ 31ರಂದು ಹಿಂದೂ ಸಮಾಜೋತ್ಸವ ಭವ್ಯ ಶೋಭಾಯಾತ್ರೆ. ಹಿಂದೂ ಸಮಾಜೋತ್ಸವವು ಸರ್ವ ಸಮಾಜ ಸೇರಿ ನಡೆಸುವ ಕಾರ್ಯಕ್ರಮವಾಗಿದ್ದು, ಇದು ಒಂದು ಧಾರ್ಮಿಕ ಉತ್ಸವ ಅಲ್ಲ, ಸಮಾಜದ ಏಕತೆ, ಸಂಸ್ಕೃತಿಯ ಉಳಿವು ಮತ್ತು ಧಾರ್ಮಿಕ ಜಾಗೃತಿಯ ಪ್ರತೀಕವಾಗಿದೆ. ಇಂತಹ ಕಾರ್ಯಕ್ರಮಗಳು ಸಮಾಜದಲ್ಲಿ ಧಾರ್ಮಿಕ ಭಾವನೆ, ಶಾಂತಿ ಮತ್ತು ಸಹಕಾರವನ್ನು ಬೆಳೆಸುತ್ತವೆ. ಇದರ ಭವ್ಯ ಶೋಭಾಯಾತ್ರೆ ಜನವರಿ 31ರಂದು ಮಧ್ಯಾಹ್ನ 3 ಗಂಟೆಗೆ ನಗರದ ವೀರೇಶ್ವರ ಪುಣ್ಯಾಶ್ರಮ ಪಂಡಿತ ಪುಟ್ಟರಾಜ ಕವಿ ಗವಾಯಿಗಳ ಮಠದಿಂದ ಪ್ರಾರಂಭಿಸುವುದಾಗಿ ಹಿಂದೂ ಸಮಾಜದ ಸಮಿತಿ ಅಧ್ಯಕ್ಷರಾದ ಬಸವರಾಜ ಬಿಂಗಿ ತಿಳಿಸಿದರು. ಗುರುವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾತನಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಹಿಂದೂ ಸಮಾಜೋತ್ಸವ ಸಮಿತಿ ಉಪಾಧ್ಯಕ್ಷ ಕೇಶವರಾಮ್ ಕೊಳ್ಳಿ, ಹಾದಿ ಚಿನ್ಮಯಾನಂದ ತೆಂಗಿನಕಾಯಿ, ಶಶಿಧರ ದಿಂಡೂರ, ರಘುನಾಥ ಮೆರವಾಡೆ, ರಾಜಣ್ಣ ಮಲ್ಲಾಡದ, ಮಂಜುನಾಥ ಕೊಟ್ನೆಕಲ್, ಚಂದ್ರಕಾಂತ ಚವ್ಹಾಣ, ಶ್ರೀಮತಿ ಪ್ರೇಮ ಕಡೆಮನಿ, ಕಾರ್ಯದರ್ಶಿ ಪ್ರಕಾಶ ಉಗಲಾಟದ, ಸಂಘಟನಾ ಕಾರ್ಯದರ್ಶಿ ಜಗದೀಶ್ ಪೂಜಾರ, ಶೈಲೇಶ್ ಬಾಗಮಾರ, ಹರೀಶ ಪೂಜಾರ, ರಾಜಶೇಖರ ಕುಂಬಿ, ಶ್ರೀಮತಿ ನಾಗವೇಣಿ ಕಟ್ಟಿಮನಿ, ಡಾಕ್ಟರ್ ಉಮೇಶ ಹಾದಿ, ಚಿನ್ಮಯಾನಂದ ತೆಂಗಿನಕಾಯಿ ಸೇರಿದಂತೆ ಇತರರಿದ್ದರು.
ಹರಿದು ಹಂಚಿ ಹೋಗಿರ್ತಕ್ಕಂಥ ಎಲ್ಲ ಹಿಂದೂ ಸಮಾಜವನ್ನು, ಜಾತಿಯ ಹೆಸರಿನಲ್ಲಿ ಹರಿದು ಹಂಚಿ ಹೋಗಿರ್ತಕ್ಕಂಥ ಎಲ್ಲ ಹಿಂದೂ ಸಮಾಜವನ್ನು ಒಗ್ಗೂಡಿಸಬೇಕು ಮತ್ತು ಅವರೆಲ್ಲ ಒಂದೇ ವೇದಿಕೆಯಲ್ಲಿ ತೆಗೆದುಕೊಂಡು ಬಂದು ಹಿಂದೂ ಸಮಾಜವನ್ನು ಸದೃಢವಾಗಿ ಸಂಘಟಿಸಬೇಕು ಅನ್ನುವಂಥ ಒಂದು ದೃಷ್ಟಿಯಿಂದ ಗದಗ ನಗರದಲ್ಲಿ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮ ದಿನಾಂಕ 31 ಜನವರಿ 2026 ಶನಿವಾರ ದಿವಸ ಜರುಗ್ತಾ ಇದೆ. ಅತ್ಯಂತ ಭವ್ಯವಾದ ಶೋಭಾಯಾತ್ರೆಯೊಂದಿಗೆ ಈ ಕಾರ್ಯಕ್ರಮ ಜರುಗ್ತಾ ಇದ್ದು, ಕಾರ್ಯಕ್ರಮದಲ್ಲಿ ನಮ್ಮ ಸಮಾಜದ ಹಿಂದೂ ಸಮಾಜದ ಸ್ವಾಮೀಜಿಗಳು, ವಕ್ತಾರರು ಹಾಗೂ ಸಮಿತಿಯ ಅಧ್ಯಕ್ಷರು ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಲಿದ್ದಾರೆ. ಸಮಯ ಮಧ್ಯಾಹ್ನ 3 ಗಂಟೆಗೆ ಭವ್ಯ ಶೋಭಾಯಾತ್ರೆ ಪುಟ್ಟರಾಜ್ ಕವಿ ಗವಾಯಿಗಳವರ ಆಶ್ರಮದ ವೀರೇಶ್ವರಮ ಪುಣ್ಯಾಶ್ರಮದಿಂದ ಹೊರಟು ನಮ್ಮ ಸಾಯಿಬಾಬಾ ಮಂದಿರದ ಪಕ್ಕ ಇರತಕ್ಕಂಥ ಮಾಳೆಕೊಪ್ಪ ಮಠ ಅವರ ಬಯಲು ಜಾಗೆಯಲ್ಲಿ ಈ ಕಾರ್ಯಕ್ರಮ ಒಂದು ಶೋಭಾಯಾತ್ರೆಯ ಭವ್ಯ ಸಮಾವೇಶ ನೆರವೇರ್ತದೆ. ತಮಗೆಲ್ಲ ಗೊತ್ತಿರೋ ಹಾಗೆ ಕಳೆದ 75 ವರ್ಷಗಳಿಂದ ಸ್ವತಂತ್ರ ಬಂದಾಗಿನಿಂದ ಸಮಾಜವನ್ನು ವಿವಿಧ ಶಕ್ತಿಗಳು ತಮ್ಮ ವೈಯಕ್ತಿಕ ವಿಚಾರಗಳಿಗೋಸ್ಕರ, ರಾಜಕೀಯಕ್ಕೋಸ್ಕರವಾಗಿ ಹಿಂದೂ ಸಮಾಜವನ್ನು ಡಿವೈಡ್ ಮಾಡಿಕೊಂಡು ರಾಜಕೀಯವನ್ನು ಮಾಡಿರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿದೆ. ಸೊ ಹಾಗಾಗಿ ನಾವು ಈ ಒಂದು ಕಾರ್ಯಕ್ರಮವನ್ನು ಯಾವುದೇ ರೀತಿಯ ಜಾತಿ, ಮತ, ಪಂಥ ಭೇದವಿಲ್ಲದೇ ರಾಜಕೀಯೇತರವಾಗಿ ಎಲ್ಲ ರಾಜಕೀಯ ಪಕ್ಷಗಳನ್ನ ದೂರವಿಟ್ಟು ಎಲ್ಲ ಹಿಂದೂ ಸಮಾಜದ ಬಾಂಧವರು, ಎಲ್ಲ ರಾಜಕೀಯ ಪಕ್ಷದಲ್ಲಿರ್ತಕ್ಕಂಥ ಎಲ್ಲ ಹಿಂದೂಗಳು ಸೇರಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು ಬಹಳ ವಿಶೇಷ ಅಂತ ಹೇಳಿಕ್ಕೆ ಬಯಸ್ತೇನೆ. ಹಿಂದೂ ಸಮಾಜ ಜಾಗೃತ ಆಗಿರೋದ್ರಿಂದ ಬಹಳಷ್ಟು ಕಾರ್ಯಕ್ರಮಗಳು ಇವತ್ತು ಹಿಂದೂ ಸಮಾಜವನ್ನು ಒಗ್ಗೂಡಿಸಲಿಕ್ಕೆ, ಸಂಘಟಿತರಾಗಿ ಕಾರ್ಯವನ್ನು ನಿರ್ವಹಿಸಲಿಕ್ಕೆ, ದೇಶದಲ್ಲಿ ನಾವೆಲ್ಲ ಒಂದು ಅನ್ನುವಂಥ ಸಂದೇಶವನ್ನು ಸಾರಲಿಕ್ಕೆ ಈ ಹಿಂದೂ ಸಮಾಜ ಕಾರ್ಯವನ್ನು ಪ್ರವೃತ್ತವಾಗಿ ಇವತ್ತು ದೊಡ್ಡ ಸಮಾವೇಶವಾಗಿ ಇವತ್ತು ನಾವೆಲ್ಲ ನೋಡಲಿಕ್ಕೆ ಸಿಗ್ತಾ ಇದೆ. ಹಾಗಾಗಿ ಈ ಒಂದು ವಿಶೇಷವಾದಂಥ ಕಾರ್ಯಕ್ರಮ, ಯಾಕಂದ್ರೆ ವಿಶೇಷ ಯಾಕಂತಂದ್ರೆ ಈ ಕಮಿಟಿಯಲ್ಲೇ ನೀವು ನೋಡ್ಬೋದು, ಎಲ್ಲ ಜಾತಿ, ಎಲ್ಲ ಮತ ಪಂಥಗಳು, ಎಲ್ಲ ರಾಜಕೀಯ ಮುಖಂಡರು ಕೂಡ ಪಕ್ಷ ಭೇದವನ್ನು ಮರೆತು ಇವತ್ತು ನಾವೆಲ್ಲ ಹಿಂದೂಗಳು ಅನ್ನುವಂಥ ಒಂದು ಅನ್ನುವ ಹಾಗೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡಲಿಕ್ಕೆ ಈ ಒಂದು ವೇದಿಕೆ, ಈ ಒಂದು ಸಮಿತಿ, ಈ ಒಂದು ಕಾರ್ಯಕ್ರಮ ನಿದರ್ಶನವಾಗಲಿದೆ, ಉದಾಹರಣೆ ಆಗಲಿದೆ ಅನ್ನುವಂಥ ಮಾತನ್ನು ಹೇಳ್ತಾ ಈ ಕಾರ್ಯಕ್ರಮವನ್ನು ಅತ್ಯಂತ ಅಚ್ಚುಕಟ್ಟಾಗಿ ನೆರವೇರಿಸಲಿಕ್ಕೆ ಕಾರ್ಯಕ್ರಮ ರೂಪುರೇಷೆಗಳನ್ನು ಈ ನಮ್ಮ ಸಮಿತಿಯ ಅಧ್ಯಕ್ಷರಾದಂಥ ಶ್ರೀ ಬಸವರಾಜ್ ಬಿಂಗಿ ಅವರು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಎಲ್ಲ ಮಾಹಿತಿಯನ್ನು ನೀಡಲಿದ್ದಾರೆ. ಮತ್ತೊಮ್ಮೆ ತಮಗೆಲ್ಲ ಸ್ವಾಗತವನ್ನು ಕೋರ್ತಾ ಪ್ರಾಸ್ತಾವಿಕ ನುಡಿಗಳಿಗೆ ಸ್ವಾಗತ ಹಾಗೂ ಪ್ರಾಸ್ತಾವಿಕ ನುಡಿಗೆ ವಿರಾಮವನ್ನು ನೀಡ್ತೇನೆ.
ಗದಗ ಜಿಲ್ಲೆಯ ಗದಗ ಮಹಾನಗರದ ಉಪನಗರ ಕಿತ್ತೂರು ರಾಣಿ ಚೆನ್ನಮ್ಮ ಉಪನಗರದ ವತಿಯಿಂದ ಹಿಂದೂ ಸಮಾಜೋತ್ಸವ ಸಮಿತಿ ವತಿಯಿಂದ ಒಂದು ಕಾರ್ಯಕ್ರಮಕ್ಕೆ ಇವತ್ತಿನ ಒಂದು ಪತ್ರಿಕಾ ಮಾಧ್ಯಮದ ಮುಖಾಂತರ ಒಂದು ಪತ್ರಿಕಾಗೋಷ್ಠಿ ಕರೆದಿದ್ದು, ಈ ಒಂದು ಕಾರ್ಯಕ್ರಮ ಆಗಮಿಸಿದ ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ನನ್ನ ಅನಂತ ನಮಸ್ಕಾರಗಳು. ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮ ಕಮಿಟಿಯವರಾದಂಥ ಶಶಿಧರ್ ದಿಂಡೂರವರೇ, ಕೇಶವರಾಮ್ ಕೊಳ್ಳಿ ಅವರೇ, ಜೆ.ಡಿ. ಉತ್ತರ್ಕರ್ ಅವರೇ, ರಾಜಣ್ಣ ಮಲ್ಲಾಡ್ರವರೇ, ಪ್ರೇಮ ಕಡೆಮನಿ ಅವರೇ, ನಾಗವೇಣಿ ಕಟ್ಟಿಮನಿ ಅವರೇ, ಸುಮಾ ನಾರಪ್ಪನವರೇ, ಡಾಕ್ಟರ್ ಉಮೇಶ್ ಹಾದಿ ಅವರೇ, ಸಂಜಯ್ ಹಬೀಬ್ ಅವರೇ, ಚಿನ್ಮಯಾನಂದ ತೆಂಗಿನಕಾಯಿ ಅವರೇ, ರಾಜಶೇಖರ್ ಹುಂಬಿ ಅವರೇ, ಪುನೀತ್ ಬೆನ್ಕನವರಿ ಅವರೇ, ಜಗದೀಶ್ ಪೂಜಾರ್ ಅವರೇ, ಎಲ್ಲ ಮಹನೀಯರಿಗೆ ನಾನು ಅನಂತ ನಮಸ್ಕಾರ ಹೇಳ್ತಾ, ಇವತ್ತಿನ ದಿವಸ ನಾವು ಈ ಒಂದು ಪತ್ರಿಕಾಗೋಷ್ಠಿ ಕರೆದಂಥ ಒಂದು ಉದ್ದೇಶ ಏನಂದ್ರೆ, ಇದೇ ತಿಂಗಳ 31/1/2026ರಂದು ನಾವು ಈ ಒಂದು ಹಿಂದೂ ಸಮಾಜೋತ್ಸವ ಒಂದು ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ. ಹಿಂದೂ ಸಮಾಜ ಸಮಾವೇಶ ಅಂತಂದ್ರೆ ಇದು ಯಾವುದೇ ರೀತಿ ಜಾತಿ ಭೇದ ಇಲ್ಲ, ಪಕ್ಷಪಾತ ಇಲ್ಲ, ಎಲ್ಲ ಸರ್ವ ಸಮಾಜದವರು ಕೂಡಿಕೊಂಡು ಎಲ್ಲ ರಾಜಕೀಯ ಮುಖಂಡರು ಸೇರಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮವು ಮಧ್ಯಾಹ್ನ 3 ಗಂಟೆಗೆ ವೀರೇಶ್ವರ ಪುಣ್ಯಾಶ್ರಮದ ಒಂದು ಪುಟ್ಟಾಜರ ಮಠದಿಂದ ಶೋಭಾಯಾತ್ರೆ ಪ್ರಾರಂಭವಾಗುತ್ತೆ. ಅಲ್ಲಿಂದ ವೆಂಕಟೇಶ್ ಟಾಕಿ ಶಾಂತಿ ರಸ್ತೆಯಿಂದ ಹಿಡ್ಕೊಂಡು ಮುಂದೆ ಟ್ಯಾಗೋರ್ ರೋಡ್ ಮುಖಾಂತರ KC road ಕೂಡಿಕೊಂಡು KC road ಮುಖಾಂತರ ಸೀದಾ ಸಾಹೇಬ್ ಗುಡಿ ಎದುರು ಹಾಯ್ದು ಮಳೆಕೊಪ್ಪಣ್ಣವರ ಗ್ರೌಂಡಿಗೆ ಬಂದು ಸೇರುತ್ತೆ. ಈ ಒಂದು ಕಾರ್ಯಕ್ರಮದಲ್ಲಿ ವಿವಿಧ ವಾದ್ಯ ಮಾಧ್ಯಮದ ವಾದ್ಯಗಳಿರ್ತವೆ. ಸುಮಾರು 7-8 ವಾದ್ಯ ಸಂಗೀತ ವಾದ್ಯಗಳಿರ್ತವೆ. ಆಮೇಲೆ ಸುಮಾರು ಒಂದು 45 ರಿಕ್ಷಾ ಮಿತ್ರರು ಈ ಒಂದು ಹಿಂದೂ ಧ್ವಜವನ್ನು ಕಟ್ಟಿಕೊಂಡು ಮೆರವಣಿಗೆಯಲ್ಲಿ ಭಾಗವಹಿಸ್ತಾರೆ. ಸುಮಾರು ಎಲ್ಲ ಸಣ್ಣ ಸಣ್ಣ ಮಕ್ಕಳು ವೇಷಧಾರಿಗಳು ಮಾಡಿಕೊಂಡು ಮೆರವಣಿಗೆಯಲ್ಲಿ ಭಾಗವಹಿಸ್ತಾರೆ. ಆಮೇಲೆ ಸುಮಾರು 1,000 ಜನ ಮಾತೆಯರು ಕುಂಭವನ್ನು ಹೊತ್ತುಕೊಂಡು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅದೇ ರೀತಿ ಇನ್ನೂ ಅನೇಕ ವಿವಿಧ ಕಾರ್ಯಕ್ರಮ ಹಮ್ಮಿಕೊಂಡು ಎಲ್ಲ ನಮ್ಮ ಈ ಒಂದು 11, 12, 13, 14 ಹಾಗೂ 27, 28, 29 ಒಟ್ಟು 7 ವಾರ್ಡಿನ ಎಲ್ಲ ಸಮಾಜದ ಮುಖಂಡರು, ಯುವಕರು, ತಾಯಂದಿರು ಎಲ್ಲರೂ ಸೇರಿಕೊಂಡು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಒಂದು ಮಾಡಬೇಕಂತ ನಮ್ಮೆಲ್ಲ ಮುಖಂಡರು ಕೂಡಿಕೊಂಡು ಒಂದು ಈ ಒಂದು ಕಾರ್ಯಕ್ರಮ ಒಂದು ರೂಪುರೇಷೆ ಮಾಡಿರ್ತೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಆ ವೇದಿಕೆಯಲ್ಲಿ ನಮ್ಮ ಆ ಭಾಗದಲ್ಲಿ ಬರ್ತಕ್ಕಂಥ ನಮ್ಮ ವೀರೇಶ್ವರ ಪುಣ್ಯಾಶ್ರಮದ ಪರಮ ಪೂಜ್ಯರಾದ ಕಲ್ಲಯ್ಯಜ್ಜನವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಅದೇ ರೀತಿ ಸಾನ್ನಿಧ್ಯವನ್ನು ಶ್ರೋತ್ರಿಯ ಬ್ರಹ್ಮ ಸದ್ಗುರು ಶ್ರೀ ಶಂಕರಾನಂದ ಮಹಾಸ್ವಾಮಿಗಳು ಹಾಗೂ ಇನ್ನೋರು ಸ್ವಾಮೀಜಿಗಳಾದಂಥ ಶಟಸ್ಥಲ ಬ್ರಹ್ಮ ಅಭಿನವ ಪಂಚಾಕ್ಷರ ಶಿವಾಚಾರ್ಯ ಮಹಾಸ್ವಾಮಿಗಳು ವೇದಿಕೆಯನ್ನು ಉಪಸ್ಥಿತಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಆ ಒಂದು ಕಾರ್ಯಕ್ರಮದಲ್ಲಿ ದಿಕ್ಸೂಚಿ ಭಾಷಣವನ್ನು ಮಾಡಲು ವಕ್ತಾರ ಆಗಮಿಸಿದಂಥ ಶ್ರೀ ಕೃಷ್ಣಾಜಿ ಅವರು ಆ ಒಂದು ಕಾರ್ಯಕ್ರಮದ ಕುರಿತು ಅವತ್ತ ಭಾಷಣವನ್ನು ನೀಡಲಿದ್ದಾರೆ. ಈ ಒಂದು ಕಾರ್ಯಕ್ರಮದ ಒಂದು ಎಲ್ಲ ಸಮಾಜ ನಮ್ಮ ಭಾಗದ ಎಲ್ಲ ಹಿರಿಯರು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲ ಯುವಕರು, ಎಲ್ಲ ಸಮಾಜ ಗುರು ಹಿರಿಯರು, ಎಲ್ಲ 7 ವಾರ್ಡಿನ ಎಲ್ಲ ತಾಯಂದಿರು ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಈ ಒಂದು ಕಾರ್ಯಕ್ರಮಕ್ಕೆ ಮುಗಿದ ನಂತರ ಭೋಜನ ಒಂದು 3,000 ರಿಂದ 4,000 ಜನ ಭೋಜನ ವ್ಯವಸ್ಥೆ ಇರ್ತದೆ. ಎಲ್ಲ ಎಲ್ಲ ಕಾರ್ಯಕ್ರಮ ಮಾಡಿಕೊಂಡು ಭೋಜನ ಸ್ವೀಕರಿಸಿಕೊಂಡು ಎಲ್ಲರೂ ಹೋಗಕಾಯಿ ತಮ್ಮಲ್ಲಿ ಈ ಮೂಲಕ ವಿನಂತಿಸಿಕೊಳ್ಳುತ್ತೇನೆ.